ವಿಪಕ್ಷಗಳು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಅಸ್ತ್ರವನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಕಳೆದ ಒಂದು ಅಧಿವೇಶನ ಇತ್ತಲ್ಲ, ಬೆಳಗಾವಿಯಲ್ಲಿ ನಡೆದಿದ್ದಂಥದ್ದು, ಅವಾಗಷ್ಟೇ ಇನ್ನೂ ಆಯ್ಕೆ ಆಗಿದ್ದಂಥದ್ದು ವಿರೋಧ ಪಕ್ಷ ನಾಯಕರು ಹಾಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿತ್ತು. ಆ ಟೈಮ್ನಲ್ಲಿ ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು ಬಿಜೆಪಿಯಲ್ಲಿ. ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳಿತು ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿತ್ತು ಬಿಜೆಪಿ ಪಕ್ಷದ ಪರಿಸ್ಥಿತಿ. ಈ ಬಾರಿ ಜೋಡೆತ್ತುಗಳು ಆದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಕಾಂಗ್ರೆಸ್ ಪಕ್ಷವನ್ನ ಯಾವ ರೀತಿಯಾಗಿ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ನಲವತ್ತು ಪರ್ಸೆಂಟ್ ಕಮಿಷನ್, ಬರ ಪರಿಹಾರ ವಿಚಾರ ಪ್ರಸ್ತಾಪಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ವಿಪಕ್ಷದವರು. ತಿರುಗೇಟನ್ನ ನೀಡಲಿಕ್ಕೆ ಸರ್ಕಾರದಿಂದಲೂ ಕೂಡ ಭಾರಿ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಕೇಂದ್ರದ ತೆರಿಗೆ ತಾರತಮ್ಯ ವಿಚಾರ ಪ್ರಸ್ತಾಪಿಸಿ ಕೌಂಟರ್ನ ಕೊಡ್ಲಿಕ್ಕೆ ಕಾಂಗ್ರೆಸ್ ಕೂಡ ರೆಡಿ ಆಗಿದೆ. ಬಿಜೆಪಿ ವಿರುದ್ಧ ಮುಗಿಬೀಳಲಿಕ್ಕೆ ಸಚಿವರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಎಷ್ಟು ಮಟ್ಟಿಗೆ ಯಾರು ಯಾವ ರೀತಿಯಾಗಿ ಅಸಲಿಯತ್ತನ್ನ ಹೊರಗೆಳಿತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಗುಡ್ ಮಾರ್ನಿಂಗ್ ಪಟೇಲ್ ರೇ. ಲೋಕಸಭೆ ಎಲೆಕ್ಷನ್ ಸಂದರ್ಭ, ಸೊ ಹೀಗಾಗಿ ಯಾರು ಯಾವ ಪಕ್ಷದ ಬಂಡವಾಳವನ್ನ ಹೊರಗೆಳಿತಾರೆ ಅನ್ನುವಂಥದ್ದು ಕೂಡ ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇಲ್ಲಿ ಸುಮ್ಮನೆ ಗುದ್ದಾಡ್ಕೊಂಡು ಹೋಗಿ ಸದನ ಸಭಾತ್ಯಾಗ ಅನ್ಕೊಂಡು ಬರೀ ದುಂದು ವೆಚ್ಚ ಮಾಡೋ ಬದಲು ಯಾವ ರೀತಿಯಾಗಿ ಈ ಬಾರಿಯ ಕಲಾಪ ನಡೆಯುವಂತ ಸಾಧ್ಯತೆ ಇರುವಂತದ್ದು ವಿರೋಧ ಪಕ್ಷಗಳಿಗೆ ಮತ್ತು ಆಡಳಿತ ಪಕ್ಷಗಳಿಗೆ ಯಾವುದು ಪ್ರಮುಖವಾಗಿ ಅಸ್ತ್ರವಾಗಿ ಕಾಣಿಸ್ತಾ ಇದೆ ಅಂತ?
Good morning Prithviraj Arnalli. Prithviraj Arnalli, ಹತ್ತು ದಿನ ಕಾಲದ ಜಂಟಿ ಅಧಿವೇಶನ, ಬಜೆಟ್ ಅಧಿವೇಶನ ಇವ ನಿನ್ನೆಯಿಂದ ಆರಂಭ ಆಗಿರುವಂತದ್ದು. ನಿನ್ನೆ ರಾಜ್ಯಪಾಲರ ಭಾಷಣದಲ್ಲಿ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಪಾಲು ಮತ್ತು ರಾಜ್ಯ ಸರ್ಕಾರ ಬರ ಸಂದರ್ಭದಲ್ಲಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಅಂದಾಜನ್ನ ಕೊಟ್ಟಿರುವಂತದ್ದು ಮತ್ತು ಈ ಸಂಬಂಧಪಟ್ಟಾಗೆ ಕೇಂದ್ರ ತಂಡ ಕೂಡ ಬಂದು ಪರಿಶೀಲನೆ ಮಾಡಿರುವಂತ, ಆದ್ರೂ ಕೂಡ ಬಿಡಿಗಾಸನ್ನು ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ರಾಜ್ಯಪಾಲರ ಭಾಷಣದಲ್ಲಿ ಗಂಭೀರ ಆರೋಪವನ್ನು ಮಾಡಿರುವಂತದ್ದು. ಜೊತೆಗೆ ಕೇಂದ್ರದ ಪುರಸ್ಕೃತ ಯೋಜನೆಗಳು ಕೂಡ karnataka ಅನ್ಯಾಯ ಆಗಿದೆ ಅಂತ ಹೇಳಿ ಪರೋಕ್ಷವಾಗಿ ಕೇಂದ್ರ ಸರ್ಕಾರದ ಆ ದ್ವಿಮುಖ ನೀತಿಯನ್ನ ಮತ್ತು ಮಲತಾಯಿ ಧೋರಣೆಯನ್ನ ರಾಜ್ಯಪಾಲರ ಭಾಷಣದ ಮುಖಾಂತರ ಸರ್ಕಾರ ಖಂಡಿಸಿರುವಂತದ್ದು. ಇದು ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲೊಂದ್ ಕಡೆ ಪರೋಕ್ಷವಾಗಿ ರಾಜ್ಯಪಾಲರಿಂದಲೇ ಟೀಕೆ ಮಾಡಿದಂತಾಗಿರುವಂತದ್ದು. ಇದು ಆ ವಿಪಕ್ಷಗಳಾಗಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ಗೆ ಕೆಲವೊಂದ್ ಕಡೆ ಇದು ಆ ಈ ಸಂದರ್ಭದಲ್ಲಿ ಬರಗಾಲದ ಸಂದರ್ಭದಲ್ಲಿ ಇದು ಈ ಟೀಕೆಯನ್ನ ಸಹಿಸಿಕೊಳ್ಳಲಾಗುವಂತ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಕೆಂಪಣ್ಣರವರು ಈ ಸರ್ಕಾರದ ಮೇಲೆ ಕೂಡ ಅಧಿಕಾರಿಗಳು ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನ ವಸೂಲಿ ಮಾಡ್ತಿದ್ದ ಗಂಭೀರ ಆರೋಪವನ್ನು ಮಾಡಿರುವಂತದ್ದು. ಹಾಗಾಗಿ ಇವತ್ತು ಪ್ರಮುಖವಾಗಿ ಕೆಂಪಣ್ಣರವರ ಆರೋಪದ ಹಿನ್ನೆಲೆಯಲ್ಲಿ ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಚರ್ಚೆಗೆ ಅವಕಾಶ ಕೊಡಬೇಕಂತ ಹೇಳಿ ಇವತ್ತು ನಿಲುವಳಿ ಸೂಚನೆ ಮಂಡಿಸಲಿಕ್ಕೆ ಭಾರತೀಯ ಜನತಾ ಪಕ್ಷ ತೀರ್ಮಾನ ಮಾಡಿರುವಂತದ್ದು. ಇವತ್ತಿನಿಂದ ರಾಜ್ಯಪಾಲರ ಭಾಷಣದ ಮೇಲೆ ವಂದನಾ ನಿರ್ಣಯ ಆರಂಭ ಆಗಿರುವಂತದ್ದು. ಹಾಗಾಗಿ ಈ ಬಾರಿ ಸದನದ ವಿಶೇಷ ಅಂತ ಹೇಳಿದ್ರೆ ಮೈತ್ರಿ ಆದ ಮೇಲೆ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಜಂಟಿಯಾಗಿ ಸರ್ಕಾರದ ವಿರುದ್ಧ ಮುಗಿಬೀಳಲಿಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನು ಮಾಡ್ತಿರುವಂತದ್ದು. ಅನುದಾನದ ಕೊರತೆ ಮತ್ತು ಬರಗಾಲ ಪರಿಸ್ಥಿತಿಯನ್ನು ಎದುರಿಸದೇ ಇರುವಂತದ್ದು ಎಲ್ಲವನ್ನು ಇಟ್ಕೊಂಡು ಸರ್ಕಾರದ ಮೇಲೆ ಇರ್ತಕ್ಕಂಥ ಭ್ರಷ್ಟಾಚಾರದ ಆರೋಪಗಳು ಇರ್ತಕ್ಕಂಥದ್ದು ಮತ್ತು ನಿಗಮ ಮಂಡಳಿಗಳಿಗೆ ಮಂಡಳಿಯಲ್ಲಿ ಶಾಸಕರುಗಳು ಕೂಡ ಯಾರು ನಿಗಮ ಮಂಡಳಿ ಅಂತ ಪಡೆದುಕೊಂಡಿದೆ ಅವರಿಗೆಲ್ಲ ಸಚಿವ ಸಂಪುಟ ದರ್ಜೆಯ ಸ್ಥಾನಮಾನ ಕೊಟ್ಟಿರುವಂತದ್ದು, ಸರ್ಕಾರದ ದುಂದು ವೆಚ್ಚ, ಸರ್ಕಾರದ ನಿರ್ಲಕ್ಷ್ಯ ಧೋರಣೆ, ಭ್ರಷ್ಟಾಚಾರದ ಆರೋಪಗಳನ್ನ ಇಟ್ಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳಲಿಕ್ಕೆ ಇವತ್ತು ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು ಪೃಥ್ವಿರಾಜ್ ಆರ್ನಳ್ಳಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.